Sanjevani.
ಸಿನಿಮಾದಲ್ಲಿ ತುಂಬಾ ಒಳ್ಳೊಳ್ಳೆ ಎಲಿಮೆಂಟ್ಸ್ ನ ಇಟ್ಕೊಂಡು ಮಾಡಿರುವಂತ ಮಾಸ್ ಸಿನಿಮಾ ಇದು. ಅಂದ್ರೆ ಒಂದು ತಾಯಿ ಸೆಂಟಿಮೆಂಟು, ಒಂದು ಪ್ರೀತಿ ಇರ್ಬೋದು, ಮತ್ತೆ ಒಂದು ಮಗುವಿನ ಪಾತ್ರ ಕೂಡ ಎಷ್ಟು ಇಂಪಾರ್ಟೆಂಟ್ ಇದೆ, ಮತ್ತೆ ಫ್ರೆಂಡ್ಶಿಪ್, ಈ ತರದ್ದು ಸುಮಾರು ಎಲಿಮೆಂಟ್ಸ್ ಬಂದು ಆ ಪಾತ್ರದ ತೊಳಲಾಟಗಳು ಮತ್ತೆ ಆ ಪಾತ್ರಕ್ಕಿರೋ ಒಂದಷ್ಟು ಆ, ಯೋಚನೆಗಳು, ವಿಚಾರಗಳು. ಅಂದ್ರೆ ಏನಂತಂದ್ರೆ ಒಬ್ಬ ಮನುಷ್ಯ ಹೇಗೆ ಬದಲಾಗ್ತಾ ಹೋಗ್ತಾನೆ ಕೆಲವೊಂದು ಸಿಚುವೇಶನ್ಗಳಲ್ಲಿ, ಆ ಸಿಚುವೇಶನ್ಸ್ ಅವನನ್ನ ಹೇಗೆ ಬದಲಾಯಿಸ್ತಾ ಹೋಗುತ್ತೆ, ಅದರಿಂದ ಅವ್ನಿಗೆ ಏನೇನು ಎಫೆಕ್ಟ್ ಆಗುತ್ತೆ, ಅವನ್ಗಾಗೋ ಎಫೆಕ್ಟ್ ಇಂದ ಸುತ್ತಮುತ್ತ ಇರೋರ್ ಮೇಲೆ ಏನೇನೆಲ್ಲ ಪರಿಣಾಮ ಬೀರುತ್ತೆ ಅನ್ನೋ ಒಂದು ತುಂಬಾ ಡೀಟೇಲ್ಡ್ ವರ್ಕ್ ಆಗಿದೆ ಈ ಸಿನಿಮಾದಲ್ಲಿ. ಸೊ ಒಂದಷ್ಟು ರಿಯಲಿಸ್ಟಿಕ್ ಸೆಟ್ಗಳಂದ್ರೆ ಒಂದು ಅರವತ್ತೈದು ಎಪ್ಪತ್ತು ರಿಯಲಿಸ್ಟಿಕ್ ಏನಂತಾರೆ ಅದು ರಸಲ್ ಮಾರ್ಕೆಟ್ ಇರ್ಬೋದು, ಲೊಕೇಶನ್ಸ್ ಅಲ್ಲೆಲ್ಲ ಶೂಟ್ ಮಾಡಿದ್ದಾರೆ. ವಾರಣಾಸಿಗೆ ಹೋಗಿ ಅದ್ಭುತವಾಗಿ ಶೂಟ್ ಮಾಡಿದ್ದಾರೆ, ನಾನು ನೋಡಿದ್ದೀನಿ, ಅದು ತುಂಬಾ ಚೆನ್ನಾಗಿದೆ ಆ ಫುಟೇಜಸ್ ಎಲ್ಲ. ಸೊ ತುಂಬಾ ಒಳ್ಳೆ ಬ್ಯೂಟಿಫುಲ್ ಆಗಿರೋ ಸಾಂಗ್ಸ್ ಇದೆ, ನೀವೆಲ್ಲ ಆಲ್ರೆಡಿ ಕೇಳಿದೀರಾ, ತುಂಬಾ ಚೆನ್ನಾಗಿ ಇದು ಬ್ಲಾಕ್ ಬಸ್ಟರ್ ಆಗಿದೆ ಸಾಂಗ್ ಆಲ್ರೆಡಿ. ಅಂದ್ರೆ ಫಸ್ಟ್ ಸಿನಿಮಾಗೆ ಒಂದು ವೆಲ್ಕಮಿಂಗ್ ಪಾಯಿಂಟ್ ಏನಂದ್ರೆ ಸಾಂಗ್ಸ್, ಟ್ರೈಲರ್ಸ್ ಅಂತ ಇರುತ್ತಲ್ಲ, ಸೊ ನಮ್ಮ ಸಾಂಗ್ಸ್ ತುಂಬಾ ಚೆನ್ನಾಗಿ ರೀಚ್ ಆಗಿದೆ.
ಪಾತ್ರದ ಹೆಸರು ಮಲ್ಲಿಕಾ. ನಮ್ಮ ಡೈರೆಕ್ಟರ್ ಸ್ವಲ್ಪ ರಹಸ್ಯವಾಗಿ ಇಟ್ಟಿದ್ದಾರೆ ಯಾಕೋ. ಹದಿನೆಂಟನೇ ತಾರೀಕು ರಿಲೀಸ್ ಆಗ್ತದೆ. ಎಲ್ಲರೂ ಹೋಗಿ ಸಿನಿಮಾಗೆ ಖಂಡಿತವಾಗ್ಲೂ ಫಸ್ಟ್ ಡೇ ಫಸ್ಟ್ ಶೋ ನೋಡಿ ಅಂತ ಕೇಳ್ಕೊತೀನಿ ಅಷ್ಟೇ.
ಸೊ ಬ್ಯಾಂಗಲ್ ಬಂಗಾರಿಗೆ ಆ, ದೊಡ್ಡ ಸಪೋರ್ಟ್ ಆಗಿ ನಿಂತಿದ್ದೀರಾ ನೀವೆಲ್ಲರೂ ಎಕ್ಕ ಇಡೀ ಆ, ಇದಕ್ಕೆ ಕಂ ನಮ್ಮ ಎಲ್ಲ ಕಂಟೆಂಟ್ಗೆ. ಬಟ್ ಬ್ಯಾಂಗಲ್ ಬಂಗಾರಿ ಕೂಡ ಇಷ್ಟು ಹಿಟ್ ಆಗಿರೋದಕ್ಕೆ ನಿಮ್ಮ support, you you guys are one of the main reasons. So ಅದಕ್ಕಾಗಿ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ನಾಳೆ ಲೆವೆಂತ್ ನಮ್ಮ ಟ್ರೇಲರ್ ರಿಲೀಸ್ ಆಗ್ತಾ ಇದೆ. ಆ, ನಮ್ಮ ಬಿಟ್ಟಿರೋ ಎಲ್ಲ ಕಂಟೆಂಟ್ ನಿಮ್ಗೆ ಎಲ್ರಿಗೂ ಎಷ್ಟು ಇಷ್ಟ ಆಗಿದೆ, I am sure ನಮ್ಮ ಟ್ರೇಲರ್ ಕೂಡ ನಿಮ್ಗೆಲ್ರಿಗೂ ಅಷ್ಟೇ ಇಷ್ಟ ಆಗುತ್ತೆ ಅಂತ. ನಿಮ್ಮ ಸಪೋರ್ಟ್ ಹೀಗೆ ಇರಲಿ. ಇನ್ನೊಂದು thanks ನಿಮ್ಮೆಲ್ಲರ ಮೂಲಕ ನಾನು ಜನತೆಗೆ ಹೇಳಕ್ ಇಷ್ಟಪಡ್ತೀನಿ, because ಇವತ್ತು ಇನ್ಸ್ಟಾಗ್ರಾಮಲ್ಲಿ ಒಂದ್ ಲಕ್ಷ ಒಂದೂವರೆ ಲಕ್ಷ ಜನ ರೀಲ್ಸ್ ಮಾಡಿದ್ದಾರೆ. It's an unbelievable number. So ಎಲ್ಲರಿಗೂ thank you so much. ನಿಮ್ಮ ಸಪೋರ್ಟ್, ಪ್ರೀತಿ ಹೀಗೆ ಇರಲಿ ಅಂತ ನಾನು ಕೇಳ್ಕೊತೀನಿ. ಜುಲೈ ಹದಿನೆಂಟಕ್ಕೆ ಸಿನಿಮಾ ರಿಲೀಸ್ ಆಗ್ತಾ ಇದೆ. ತಪ್ಪದೇ ಎಲ್ಲರೂ ಥಿಯೇಟರ್ಸ್ಗೆ ಬಂದು ಸಿನಿಮಾ ನೋಡಿ.
ಓಕೆ, ಅದೇ ಇನ್ನೊಂದು ವಾರದಲ್ಲಿ ರಿಲೀಸು. ಎಷ್ಟು ಬೇಗ ಇಷ್ಟೆಲ್ಲ ಆಯಿತು ಅಂತ ನನಗೆ ಗೊತ್ತಿಲ್ಲ. ಸಿನಿಮಾ ಹೆಂಗೆ ಶುರು ಮಾಡಿದ್ವಿ, ಎಷ್ಟು ಬೇಗ ಶೂಟಿಂಗ್ ಮುಗಿಸಿದ್ವಿ, ಇವತ್ತು ಎಲ್ಲ ಕೆಲಸ ಒಟ್ನಲ್ಲಿ ಹೆಂಗೆ ಅನ್ಕೊಂಡಿದ್ವಿ ಕರೆಕ್ಟ್ ಟೈಮ್ಗೆ ಎಲ್ಲ ಆಯಿತು. ಒಂಚೂರು ಡಿಲೇ ಆಯ್ತು ಅಷ್ಟೇ. ಬಟ್ ಇವತ್ತು ಸಿನಿಮಾ ರಿಲೀಸ್ ಅಂತೂ ಸಖತ್ ಖುಷಿಯಾಗಿದ್ವಿ, ಅಷ್ಟೇ ಭಯ ಕೂಡ ಇದೆ, ನರ್ವಸ್ನೆಸ್, ಆಂಗ್ಸೈಟಿ, ಎಲ್ಲ ಥರ ಮಿಕ್ಸ್ಡ್ ಫೀಲಿಂಗ್ಸು. ಬಟ್ ಇಲ್ಲಿ ತನಕ ಎಲ್ಲರ ಪ್ರೋತ್ಸಾಹದಿಂದ ನಾವು ಇಲ್ಲಿ ತನಕ ಬಂದಿದ್ದೀವಿ. ಸಾಂಗು, ನಮ್ಮ ಟೀಸರ್ ಕಂಟೆಂಟು ಎಲ್ಲ ಕಡೆ ರೀಚ್ ಆಗಿದೆ. ನಿಮ್ಮೆಲ್ರಿಗೂ thanks ಹೇಳೋಕೆ ಇಷ್ಟಪಡ್ತೀನಿ. ಆ್ಯಂಡ್ ಖಂಡಿತ ಈ ಸಿನಿಮಾ ನೀವೆಲ್ಲರೂ ಮಜಾ ಮಾಡ್ತೀರಾ, ಆ ನಂಬಿಕೆ ನಮ್ಮ ಇಡೀ ಟೀಮ್ಗೂ ಇದೆ. ಸೊ ಎಲ್ಲರೂ ಸಿನಿಮಾ ನೋಡಿ ಆಶೀರ್ವಾದ ಮಾಡಿ ಅಂತ ಕೇಳ್ತೀನಿ. ಥಿಯೇಟ್ರಲ್ಲಿ ಸಿಗೋದು ಎಕ್ಸ್ಪೀರಿಯನ್ಸ್ ಇದೆಯಲ್ಲ, ಅದನ್ನ ನಾವು ಯಾವ ಬೇರೆ ಯಾವ ಫಾರ್ಮಲ್ಲಿ ನೋಡಿದ್ರು ನಮ್ಗೆ ಎಕ್ಸ್ಪೀರಿಯನ್ಸ್ ಸಿಗಲ್ಲ. ಸೊ ನಾವು ಸಿನಿಮಾನ ಥಿಯೇಟ್ರಲ್ಲಿ ರಿಲೀಸ್ ಮಾಡ್ತಿದೀವಿ ಅಂದ್ರೆ ಆ ಎಕ್ಸ್ಪೀರಿಯನ್ಸ್ಗೋಸ್ಕರನೇ ರಿಲೀಸ್ ಮಾಡ್ತೀವಿ. ಆ್ಯಂಡ್ ಓ ಟಿ ಟಿ ಇನ್ನು ಸದ್ಯಕ್ಕೆ ಅದ್ರ ಬಗ್ಗೆ ಯಾವ್ದು ಇನ್ಫಾರ್ಮೇಶನ್ ಈಗ ಸದ್ಯಕ್ಕೆ ಹೇಳಲ್ಲ, ಆ, ಮುಂದ್ಗಡೆ ನೆಕ್ಸ್ಟ್ ಅದಾದ್ಮೇಲೆ ಅವ್ರು ಹೇಳ್ತಾರೆ. ಬಟ್ ಥಿಯೇಟ್ರಿಕಲ್ ಎಕ್ಸ್ಪೀರಿಯನ್ಸ್ ಅಂತ ನಾವು ಮಾತಾಡಿದಾಗ ಈ ಫಿಲಿಮ್ ಡೆಫಿನೆಟ್ಲಿ ಥಿಯೇಟ್ರಿಕಲ್ ಎಕ್ಸ್ಪೀರಿಯನ್ಸ್ಗೋಸ್ಕರನೇ ಮಾಡ್ತಿದ್ದೀವಿ. ಅಂದ್ರೆ ಸರಿ,
ಓಕೆ, ಈ ಕನ್ನಡ ಸಿನಿಮಾ ಹೇಗಾಗಿದೆ ಅಂತಂದರೆ, ಒಂದು ವಾರ, ಎರಡು ವಾರ, ಮೂರು ವಾರ ಥಿಯೇಟ್ರಲ್ಲಿ ಚೆನ್ನಾಗಿ ಓಡುತ್ತೆ. ಬೇಡ, ಒಂದು ತಿಂಗಳ ಅಂತಲೇ ಅಂದ್ಕೊಳ್ಳೋಣ, ಥಿಯೇಟ್ರ್ ಚೆನ್ನಾಗಿ ಓಡುತ್ತೆ. ಬಟ್ ಸೆಕೆಂಡಲ್ಲಿ ಓ ಟಿ ಟಿ ಕೊಟ್ಬಿಡ್ತಾರೆ. ಸೊ ಅಲ್ಲಿ ಥಿಯೇಟ್ರಿಗೆ ಜನ ಬರ್ತಾ ಇರ್ತಾರೆ ಒಂದಿಷ್ಟು ಜನ. ಬಟ್ ಓ ಟಿ ಟಿಗೆ ಬಂದ ಕೂಡಲೇ ಹೆಂಗಾಗುತ್ತೆ ಅಂತಂದರೆ, ಥಿಯೇಟ್ರಲ್ಲಿ ಯಾರು ಹೋಗ್ತಾರೆ, ಓ ಟಿ ಟಿಗೆ ಯಾವುದೋ ಒಂದು ಪ್ಲಾಟ್ಫಾರ್ಮ್ ಪ್ಲಾಟ್ಫಾರ್ಮಲ್ಲಿ ಸಿಗುತ್ತಲ್ಲ ಅಂತ ಅಂದ್ಕೊಳ್ತಾರೆ. ಸೊ ಈ ಒಂದು ಸಿನಿಮಾನ ಸಡನ್ನಾಗಿ ಕೊಡ್ತೀರಾ ಓ ಟಿ ಟಿಗೆ ಅಥವಾ ಯಾವ ಥರ ಅಂತ?
ಫಸ್ಟ್ ನಿಮ್ಮದು ಪ್ರೀವಿಯಸ್ ಕ್ವೆಶನ್ ಓ ಟಿ ಟಿಲಿ ಜಾಸ್ತಿ ಜನ ನೋಡ್ತಿದ್ದಾರೆ, ಥಿಯೇಟರ್ ನೋಡ್ತಿದ್ದಾರೆ. ನಿಮ್ಮ ಕ್ವೆಶನ್ಗೆ ಒಂದು ಕರೆಕ್ಟ್ ಮಾಡ್ಕೊಂಡು ಮಾಡಿ. ಓ ಟಿ ಟಿಲಿ ತುಂಬ ಚೆನ್ನಾಗಿ ನೋಡ್ತಿದ್ರೆ ನೀವು ಇನ್ನೊಂದು ಕಡೆ ಓ ಟಿ ಟಿ ಅವ್ರು ಕನ್ನಡ ಸಿನಿಮಾ ತಗೋತಿಲ್ಲ ಅನ್ನೋದು ಒಂದು ಕಡೆ ತುಂಬ ಜನ ವ್ಯಕ್ತಪಡಿಸಿದ್ದಾರೆ. ಮತ್ತು ಅದನ್ನು ತಪ್ಪಾಗುತ್ತೆ. ಓ ಟಿ ಟಿಲಿ ಜಾಸ್ತಿ ನೋಡ್ತಿದ್ದಾರೆ, ಥಿಯೇಟರ್ ಜಾಸ್ತಿ ನೋಡ್ತಿರೋದಲ್ಲ ಸುಳ್ಳು. ಸಿನಿಮಾ ಚೆನ್ನಾಗಿದ್ರೆ ಎಲ್ಲಿದ್ರು ನೋಡೇ ನೋಡ್ತಾರೆ. ಫಸ್ಟ್ ಆಫ್ ಆಲ್ ನೀವು ಲಾಸ್ಟ್ ಇಯರಿಂದ ನೋಟಿಸ್ ಮಾಡಿದ್ರೆ ಎಲ್ಲ ಸಿನಿಮಾ ಥಿಯೇಟರ್ ಚೆನ್ನಾಗಾಗಿದೆ. ಈಗ ಓ ಟಿ ಟಿ ಅವ್ರು ಸಿನಿಮಾ ಥಿಯೇಟರ್ ಚೆನ್ನಾಗಿದ್ರೆ ಮಾತ್ರ ತಗೋತಾರೆ ಅನ್ನೋದನ್ನು ಒಂದು ಕಂಡೀಷನ್ ಇದೆ. But it depends on cinema to cinema. ಆ ಹೈಪು ಬಜ್ಜು ಏನೇನು ಕ್ರಿಯೇಟ್ ಆಗಿರುತ್ತೆ ಅದ್ರ ಮೇಲೆ ಆಗುತ್ತೆ first. And times have change. ಐದು ನೂರು ದಿನ ಐವತ್ತು ದಿನ ಅಂತ ಆಗಿ ತುಂಬ ವರ್ಷಗಟ್ಟಲೆ ಆಗೋಯ್ತು ಅನ್ಸುತ್ತೆ ಪಿಕ್ಚರ್ ಬಾಕ್ಸ್ ಆಫೀಸ್. ಈಗ ನೀವು ಮೊದಲು ನೂರು ದಿನದಲ್ಲಿ ಬರ್ತಿದ್ದ ಕಲೆಕ್ಷನ್ ಈಗ ಒಂದೇ ವಾರದಲ್ಲಿ ಬರುತ್ತೆ, ಮೂರೇ ದಿನದಲ್ಲಿ ಬರುತ್ತೆ. ಸೊ ಯಾಕಂದ್ರೆ ವೈಡ್ ಆಗಿ ರಿಲೀಸ್ ವೈಡ್ ಆಗಿದೆ. ನೀವು ಮುಂಚೆ ಐವತ್ತು ಥಿಯೇಟರ್ ಇರೋದು ಇವತ್ತು ಇನ್ನೂರೈವತ್ತು ಮುನ್ನೂರು ಥಿಯೇಟರ್ವರೆಗೂ ಹೋಗಿದೆ. So I think that question of four weeks ಆದ ತಕ್ಷಣ ಒಂದು four weeks or five weeks. ಇವಾಗ ನೀವು ಲಾಸ್ಟ್ ತ್ರೀ ಇಯರ್ಸ್ ಇಂದ ನೋಡಿದ್ರೆ ಆಲ್ ಲ್ಯಾಂಗ್ವೇಜಸ್, ಕನ್ನಡ ಒಂದೇ ಅಲ್ಲ, ಯಾವುದೇ ಭಾಷೆ ಆದ್ರೂ ನಾಲ್ಕು ವಾರ ಆದ್ಮೇಲೆ ಓ ಟಿ ಟಿ ಬರ್ತಿರುತ್ತೆ, ಬರ್ತಾ ಇರೋದು. ಕೆಲವೊಂದು ಹಿಂದಿಲಿ there is a rule, multiplex ಅವರು ಪಿ we are INOX ಅವರು ಅಲ್ಲಿ ಸಿನಿಮಾ ರಿಲೀಸ್ ಆಗಬೇಕು ಅಂದರೆ ಎಂಟು ವಾರ ನಂತರ ಬರಬೇಕು ಅಂತ. So depend on cinema to cinema. ಈಗ ಕಾಂತಾರ ಸಿನಿಮಾ ನಾವು ಮಾಡಿದಾಗ I think ಆರು ಏಳು ವಾರ ಆದ್ಮೇಲೆ ಬಂತು ಓ ಟಿ ಟಿಗೆ. ಬಟ್ ಫಸ್ಟ್ ಅಗ್ರಿಮೆಂಟ್ ಎಲ್ಲರೂ ಮಾಡೋದವರು ಫೋರ್ ವೀಕ್ಸ್ಗೆ. ಅವಾಗ if you request ಅವರು ಮುಂದಕ್ಕೆ ಮಾಡ್ತಾರೆ. ಬಟ್ I think ನಂಗೆ ಥಿಯೇಟರ್ ರನ್ ಇವತ್ತು limited, three weeks four weeks. Not that ಅಷ್ಟೇ ಆಗಿದೆ ಕಮ್ಮಿ ಜನ ಅಂತಲ್ಲ, ತುಂಬ ಜನ ನೋಡ್ತಾರೆ. ಮುಂಚೆ ಒಂದು ಹತ್ತು ಥಿಯೇಟರ್ ಇದ್ರೆ ಇವತ್ತು ಐ ಐವತ್ತು ಥಿಯೇಟರ್. ಮೈಸೂರಲ್ಲಿ ಐದು ಆರು ಮಲ್ಟಿಪ್ಲೆಕ್ಸ್ ಆಗಿದೆ. ಮೊದಲು ಒಂದು ಸಿಂಗಲ್ ಸ್ಕ್ರೀನಲ್ಲಿ ಹಾಕಿರೋರು, ಈಗ ಆರು ಮಲ್ಟಿಪ್ಲೆಕ್ಸ್ ಎರಡು ಸಿಂಗಲ್ ಸ್ಕ್ರೀನ್ ಹಾಕಿದ್ರೆ ಒಂದೇ ಸತಿಗೆ ನೋಡೋ ಜನ ಜಾಸ್ತಿ ಆಗ್ತಾರಲ್ವಾ ಅಷ್ಟೇ.
ಇಬ್ಬರಿಗೂ ಈ ಸಿನಿಮಾದಲ್ಲಿ ಆ ಕಂಪ್ಲೇಂಟ್ಸ್ ಇಲ್ಲ. ಡೆಫಿನೆಟ್ಲಿ ಇಬ್ರು ಇಡೀ ಸಿನಿಮಾ ಕಾಣಿಸ್ಕೋತೀವಿ. ಆ್ಯಂಡ್ ಸುಮ್ಮನೆ ಫಿಲ್ಲಿಂಗಿಗಂತನೂ ಅಲ್ಲ, ಇಬ್ಬರು ತುಂಬ ಪ್ರಾಮುಖ್ಯವಾದ ಪಾತ್ರನೇ ಪ್ಲೇ ಮಾಡಿದ್ದೀವಿ. ಸೊ ನಮ್ಮ ನನ್ನ ಕಡೆಯಿಂದ no complaint.
Same here, same here. First of all, Rohit sir thanks ಹೇಳಬೇಕು, because this is three production house collaboration. ಅವ್ರು ನನ್ಗೆ ಒಂದು ಆಪರ್ಚುನಿಟಿ ಕೊಟ್ಟಿದ್ದಾರೆ. It could have been anybody, but it's me. So I have I definitely have no complaint. And also ಅವ್ರು ಹೇಳ್ದಂಗೆ very prominent roles, very important. Space ಮುಖ್ಯ ಆಗಲ್ಲ ಪ್ರತಿ ಸರಿ. I feel like the prominence is also important, and I think both of us have that.
Personally ನಿಮಗೆ, ಯಾಕಂದ್ರೆ ಲಾಸ್ಟ್ ಇವಾಗ ಬಂದಾಗ ಚಾಮರಾಜನಗರ, ಬೇರೆ ಬೇರೆ ಡಿಸ್ಟ್ರಿಕ್ಟ್ಗೆಲ್ಲ ಈವೆಂಟ್ಸ್ಗಳು ಮಾಡಿದ್ರಿ, ಅಲ್ಲಿ ತುಂಬಾ ದೊಡ್ಡ ಮಟ್ಟಕ್ಕೆ ಅದು ಸದ್ದು ಆಗಿತ್ತು ಎಲ್ಲ ಕಡೆ. ಸೊ ಈ ಥರ ಬಂದಿದ್ರು, ಅಲ್ಲಿ ಫ್ಯಾನ್ಸ್ ಎಲ್ಲ ಸೇರಿದ್ದು, ಅದೊಂದು ಕ್ರೌಡ್ ಅದೆಲ್ಲ ತುಂಬಾ ವೈರಲ್ ಆಗಿತ್ತು, ವಿಡಿಯೋಸ್ ಆಗಲಿ ಎಲ್ಲ ಆಗಲಿ ಸೋಷಿಯಲ್ ಮೀಡಿಯಾದಲ್ಲಿ. ಬಟ್ ಈ ಸಿನಿಮಾಗೆ ಸ್ವಲ್ಪ ಕಮ್ಮಿ ಅಂತ ಅನ್ನಿಸ್ತಾ ಇದೆಯಾ ಅಂತ?
ಅಲ್ಲ, ಪ್ರಮೋಷನ್ ಕಮ್ಮಿ ಅಂತ ನೀವೇ ಹೇಳಿದ್ಮೇಲೆ ಗೊತ್ತಿಲ್ಲ, ಬಟ್ ಸಿ, ಎರಡು ಸಿನಿಮಾಗೂ ಪ್ರಮೋಷನಲ್ ಸ್ಟ್ರಾಟಜಿ ಬೇರೆ. ಆ ಫಿಲಮ್ ಒಂಥರ ಸ್ಟ್ರಾಟಜಿ ಟ್ರೈ ಮಾಡಿದ್ವಿ, ಈ ಫಿಲಮ್ ಬೇರೆ ಥರ ಸ್ಟ್ರಾಟಜಿ ಟ್ರೈ ಮಾಡಿದ್ವಿ. ಆ್ಯಂಡ್ ನಮ್ಮ ಪ್ರಕಾರ ಇವತ್ತು ಈ ಸಿನಿಮಾ ತುಂಬ ಕಡೆ ರೀಚ್ ಆಗಿದೆ. ಆ್ಯಂಡ್ ನಾವು ತುಂಬ ಕಡೆ ಆಚೆ ಹೋದಾಗ್ಲೂ ಎಲ್ರಿಗೂ ಸಿನಿಮಾ ಡೇಟ್ ರಿಜಿಸ್ಟರ್ ಆಗಿದೆ, ನೋಡ್ಬೇಕಂದ್ರೆ. ಬಟ್ ಅಫ್ಕೋರ್ಸ್ ನಿಮ್ಗೆ ಏನಾದ್ರು ಕಮ್ಮಿ ಅನ್ಸಿದೆ, ಇನ್ನೇನಾದ್ರು ಮಾಡ್ಬೇಕಂತ ಹೇಳಿದ್ರೆ ಡೆಫಿನೆಟ್ಲಿ ಸಜೆಸ್ಟ್ ಮಾಡ್ಬೋದು. ಇರೋ ಒಂದು ವಾರದಲ್ಲಿ ನಮ್ಗೆ ಆದರೆ ಟ್ರೈ ಮಾಡ್ತೀವಿ.
ಕಪಲ್ ಆಫ್ ಇವೆಂಟ್ಸ್ ನೀವು ಹೇಳ್ದಂಗೆ ಎಲ್ಲಿ on ground one or two miss ಆಗಿರೋದು ಒಂದು ರೀಸನ್ ಮಳೆ ಟೈಮು ಸರ್. ಯಾರು ನಮಗೆ ಗ್ಯಾರಂಟಿ ಕೊಡ್ತಿಲ್ಲ. ನಿಮಗೆ ಔಟ್ಡೋರ್ ಇವೆಂಟ್ಸ್ ಮಾಡಿದಾಗ ತುಂಬ ಆ್ಯಕ್ಚುಲಿ ಪ್ರೀ ರಿಲೀಸ್ ಇವೆಂಟ್ ಅದು ಬೇರೆ ಊರಲ್ಲಿ ಪ್ಲಾನ್ ಇತ್ತು, ಈಗ ಬ್ಯಾಂಗ್ಳೂರಲ್ಲಿ. ಬಟ್ ಇವೆಂಟ್ ಹೇಗಿರೋದು ಅದೇ ಇರ್ತಿತ್ತು, ಜಾಗ ಬ್ಯಾಂಗ್ಳೂರ್ಗೆ ಮಾಡ್ತಾ ಇದೀವಿ ಅಷ್ಟೇ ಬಿಟ್ಟರೆ ಮುಂಚೆ ಬೇರೆ ಊರಲ್ಲಿ ಅಂತಲೇ ಪ್ಲಾನ್ ಆಗಿದ್ದು. ಮಳೆ ಸೀಸನ್ ಇರೋದ್ರಿಂದ ಅನ್ಪ್ರೆಡಿಕ್ಟಬಲ್ ಇದೆ. ಈ ವರ್ಷ ನೀವು ನೋಡಿದ್ರೆ ಮಾರ್ಚಿಂದನೇ ಅನ್ಪ್ರೆಡಿಕ್ಟಬಲ್ ಆಗಿ ರೇಂಜ್ ಬಂದಿರೋದ್ರಿಂದ ಕೆಲವು ನಮ್ಮ ಆರ್ಗನೈಸರ್ಸ್ ಅಥವಾ ಅಲ್ಲಿ ಇವೆಂಟ್ ಮ್ಯಾನೇಜ್ಮೆಂಟ್ ಅವ್ರು ಏನಿದ್ರು ಬೇರೆ ಬೇರೆ ಕಡೆ, ಕೆಲವು ಕಡೆ ಗ್ಯಾರಂಟಿ ಕೊಡಲಿಲ್ಲ, ಆಮೇಲೆ ಲಾಸ್ಟ್ ಮಿನಿಟಲ್ಲಿ ಇದಾದರೆ ಅಂತ ಅದೊಂದು ಬಿಟ್ಟರೆ. ಬಟ್ ಸ್ಟ್ರಾಟಜಿ ನಾನು ನನಗೆ ಒಂದೊಂದು ಪಿಕ್ಚರ್ ಅವ್ರು ಹೇಳ್ದಂಗೆ, ಯುವ ಅವ್ರು ಹೇಳ್ದಂಗೆ ಒಂದೊಂದು ಪಿಕ್ಚರ್ ಬೇರೆ ಥರ ಇದಾಗುತ್ತೆ. ನಾವು ಮೊನ್ನೆ ರೋಹಿತ್ ನಾವು ಎಲ್ಲ ಸ್ವಲ್ಪ ಟೆಂಪಲ್ ಪಿಕ್ಚರ್ ರಿಲೀಸ್ ಮುಂಚೆ ಹೋದಾಗ I think ತುಂಬ ಜನ ಬಂದು ಸಿನಿಮಾ ಬಗ್ಗೆ ಮಾತಾಡೋರೆ. ರಿಲೀಸ್ ಡೇಟ್ ಹದಿನೆಂಟಕ್ಕಾಗಲಿ, ಇನ್ಫ್ಯಾಕ್ಟ್ ಮೊನ್ನೆ ಆನೆಗುಡ್ಡೆ ಟೆಂಪಲ್ ಹೋದಾಗ ಅಲ್ಲಿರೋರು ಅರ್ಚಕ್ರೆ ನಿಮ್ಮ ಪಿಕ್ಚರ್ ಹದಿನೆಂಟಲ್ವ ರಿಲೀಸು, ನನ್ಗೆ ನಮಗೆ ಅದು ಏನು ಗೊತ್ತಾ, ಅದು ಪ್ರಮೋಷನ್ಸ್. ಅವರು ಆನೆಗುಡ್ಡೆ ಇರೋದು ಕುಂದಾಪುರದಲ್ಲಿ ಸಣ್ಣೂರು, ಅಲ್ಲಿ ಅಲ್ಲಿರೋ ಟೆಂಪಲಲ್ಲಿ ಅರ್ಚಕರಿಗೆ ಡೇಟ್ ಗೊತ್ತಿದೆ ಅಂದರೆ ಎಲ್ಲೋ ಒಂದು ಕಡೆ ನಮ್ಮದು ಪ್ರಮೋಷನ್ ರೀಚ್ ಆಗಿದೆ. ಬಟ್ ಅವ್ರು ಹೇಳಿದ್ರೆ ನೀವು ಏನಾದರೂ ಮಾಡಬೇಕು ಅಂದರೆ ಆಲ್ವೇಸ್ ಓಪನ್ ಟು ಏನಾದರೂ ಮಾಡಬೇಕು, ಅದು ನಮ್ಗೆ ವರ್ಕ್ ಆಗುತ್ತೆ ಅಂತಂದರೆ we are always open.
Cinema ಇವಾಗ ಎಲ್ಲರೂ ನೋಡೋಂಥ ಸಿನಿಮಾ ಮಾಡಬೇಕು ಅಂತಾನೆ ನಾವು ಪ್ರಯತ್ನ ಮಾಡ್ತೀವಿ. ಆ್ಯಂಡ್ ಈ ಸಿನಿಮಾ ಕೂಡ ಹಾಗೆ ಇದೆ, ಪ್ರತಿಯೊಬ್ಬರು ನೋಡೋಂಥ ಸಿನಿಮಾನೇ ಇದೆ. ಆ್ಯಂಡ್ ಡೆಫಿನೆಟ್ಲಿ ಇವಾಗ ಸುಮಾರು ಸಿನಿಮಾಗಳು ಬರ್ತಿ ಬರ್ತಾ ಇದೆ. ಆ್ಯಂಡ್ ಫ್ಯಾಮಿಲಿ ಆಡಿಯನ್ಸ್ ಅಂತ ಸ್ಪೆಸಿಫಿಕ್ ಆಗು ಸಿನಿಮಾಗಳು ಬರ್ತಿದೆ, ಮಾಸ್ ಫಿಲಿಮ್ಸ್ ಅಂತ ನಾವು ಹೇಳ್ತೀವಿ, ಆ ಥರನೂ ಬರ್ತಿದೆ. ಖಂಡಿತ ಇವಾಗ ನೋಡ್ತೀರಂದ್ರೆ ಸಿನಿಮಾ ಚೆನ್ನಾಗಿದ್ರೆ ಪ್ರತಿಯೊಬ್ರು ನೋಡ್ತಾರೆ. ಸೊ ನಾವು ಒಟ್ಟಿನಲ್ಲಿ ಪ್ರತಿಯೊಬ್ರು ಇಡೀ ಫ್ಯಾಮಿಲಿ ಕೂತ್ಕೊಂಡು ನೋಡೋಂಥ ಸಿನಿಮಾನೇ ಮಾಡ್ತೀವಿ.
Last final. So Appu sir ಒಂದು ಇಂಟರ್ವ್ಯೂ ಹೇಳಿದ್ರು, ಇದು ಲೈನು, ಅವ್ರ ಹೆಸರುಗಳು ಇಟ್ಕೊಂಡು ಮಾಡಿರೋ ಸಿನಿಮಾಗಳೆಲ್ಲ ಸೂಪರ್ ಡೂಪರ್ ಹಿಟ್ ಆಗಿದೆ, ನೈಂಟಿ ನೈನ್ ಪರ್ಸೆಂಟ್ ಇದೆ. ರಾಜು, ಅಪ್ಪು, ಅಭಿ ಈ ಥರ. ಸೊ ಅವ್ರು ಅದನ್ನ ಅವ್ರು ನಂಬ್ತಾ ಇದ್ರಂತೆ. ಸೊ ನಿಮಗೆ ಅದೇನಾದ್ರು ಇದೆಯಾ, ಗೊತ್ತಿದೆ ಅದು? ಯುವ ಫಸ್ಟ್ ಸಿನಿಮಾ ನಿಮ್ಮ ನೇಮು, ಸೊ ಆಮೇಲೆ ಆಗುತ್ತಾ ನೆಕ್ಸ್ಟ್ ಟೈಮ್?
ನೋಡೋಣ, ಜಸ್ಟ್ ಒಂದ್ ಸಿನಿಮಾ ಇದೆಯಲ್ಲ ಸರ್, ಎರಡನೇ ಸಿನಿಮಾ ನನಗೂ ಹಂಗೆ ವರ್ಕ್ ಆದ್ರೆ ಸೂಪರ್ ಅಲ್ವಾ. ಅಲ್ಲಿ ಅವ್ರಿಗೂ ನಾನು ಹೇಳ್ದೆ, ಇವಾಗ ನಮ್ ಇಡೀ ಟೀಮ್ನು ನೋಡ್ಕೊಂತಿರೋದೇ ಅವರು. ಅವ್ರು ನಮ್ಗೆ ತುಂಬಾ ಚೆನ್ನಾಗಿ ನೋಡ್ತಾರೆ. ಅಂಡ್ ಅಫ್ಕೋರ್ಸ್ ನಮ್ ಚಿಕ್ಕಮ್ಮ ನಾನು ನೋಡ್ಕೊಂಡೆ ನೋಡ್ಕೊತೀವಲ್ಲ, ಅದೇನ್ ಪ್ರತಿಯೊಬ್ಬ ನಾನು ಬರೀ ನನ್ಗಂತಲ್ಲ, ಪ್ರತಿಯೊಬ್ರಿಗೂ ಅವ್ರ ತಂದೆ ತಾಯಿ, ಅವ್ರ ಚಿಕ್ಕಮ್ಮ ಚಿಕ್ಕಪ್ಪನ ನೋಡ್ಕೊಳ್ಳೋ ಜವಾಬ್ದಾರಿ ನಂದು.
ಅದು ಎಕ್ಸ್ಪೆಕ್ಟೇಷನ್ ಅಲ್ಲ, ಜವಾಬ್ದಾರಿ. ಕ್ರಿಟಿಸಿಸಮ್ ಅನ್ನೋದು ಇದ್ದೇ ಇರುತ್ತೆ. ಅಂಡ್ ಅದರಿಂದ ನನ್ಗೆ ಏನಾದ್ರು ಬೆಳವಣಿಗೆ ಹೆಲ್ಪ್ ಆಗುತ್ತೆ ಅಂದ್ರೆ ಅದನ್ನ ನಾನು ತಗೋತೀನಿ. ಬಟ್ ಅದಕ್ಕಿಂತ ಇವಾಗ ಅವ್ರು ಸಿಕ್ಕಾಪಟ್ಟೆ ಬಿಸಿ ಅವರು, ಅಂದ್ರೆ ಸಿಗೋದೇ ಇಲ್ಲ. ಅಂದ್ರೆ ಸಿನಿಮಾ ಕೆಲಸ ನಡೀತಿದೆಯಲ್ಲ, ನಾವು ಹಾಕಿರೋ ಟೈಮ್ ಪೀರಿಯಡ್ ಅಲ್ಲಿ ಅಫ್ಕೋರ್ಸ್ ದೊಡ್ಡ ರೆಸ್ಪಾನ್ಸಿಬಿಲಿಟಿ ಇರೋದೇ ಅವ್ರ ಮೇಲೆ, ಆನ್ ಟೈಮ್ ಎಲ್ಲದನ್ನು ಮುಗಿಸ್ಬೇಕು ಅಂತ. ಸೊ ಆದಷ್ಟು ಅವ್ರು ಫ್ರೀ ಇದ್ದಾಗೆಲ್ಲ ಅವ್ರು ಬರ್ತಾನೆ ಇದ್ದಾರೆ. ನಾವು ಆಲ್ರೆಡಿ ನೆಕ್ಸ್ಟ್ ಫಿಲ್ಮ್ ಬಗ್ಗೆ ಮಾತಾಡೋಕೆ ಶುರು ಮಾಡಿದ್ದೀನಿ. ಅಫ್ಕೋರ್ಸ್ ಡಿಸ್ಕಷನ್ ನಡೀತಿದೆ. ಅಂಡ್ ಈ ಫಿಲ್ಮ್ ಆದ್ಮೇಲೆ ನಾನು ನೆಕ್ಸ್ಟ್ ಇನ್ನೊಂದು ಫಿಲ್ಮ್ ಶುರು ಆಗ್ತಾ ಇದೆ.
ಕಾಂಬಿನೇಷನ್
ಇಲ್ಲ ಇಲ್ಲ, ನಮ್ದು ಸೂರಿ ಸರ್ದು ಶೂಟಿಂಗ್ ಶುರು ಆಗುತ್ತೆ ನೆಕ್ಸ್ಟ್ ಈ ಫಿಲ್ಮ್ ಮುಗಿದ್ಮೇಲೆ. ಬಟ್ ಅದಾದ್ಮೇಲೆ ಯಾವುದು ಸದ್ಯಕ್ಕೆ ಕನ್ಫರ್ಮ್ ಆಗಿಲ್ಲ. ಬಟ್ ನಾವು ಡಿಸ್ಕಷನ್ ಅಲ್ಲಿ ಅಂತೂ ಇದ್ದೀವಿ.
ಕಾಂಪಿಟೇಷನ್ ಅಥವಾ ಕಾಂಪಿಟೇಟರ್ ಅಂತ ಬಂದಾಗ ಹೊರಗಿನ ಯಂಗ್ಸ್ಟರ್ಸ್ಗಳಿಗಿಂತ ನಿಮ್ಮ ಮನೆಯಲ್ಲೇ ಇದ್ದಾರೆ. ಸಟಲ್ಡ್ ಆಕ್ಟಿಂಗಿಗೆ ವಿನಯ್ ಸರ್ ಅಂಡ್ ನೀವು ಮತ್ತೆ ಮುಗ್ಧತೆಗೆ ಇಬ್ರು ಬ್ರ್ಯಾಂಡ್ ಅಂಬಾಸಿಡರ್ ಅನ್ನೋದು ನಿಮ್ಮ ಟೀಮಲ್ಲೇ ಹೊರಗಡೆ ಇಂಟರ್ವ್ಯೂಗಳಲ್ಲಿ ಕೆಲವರು ಹೇಳಿದ್ರು. ಸೊ ಮನೇಲಿ ಇರ್ತಕ್ಕಂಥ ಅಣ್ಣ ಅಥವಾ ಸಹೋದರ ನಿಮ್ಗೆ ಎಷ್ಟು ಕಾಂಪಿಟೇಷನ್ ಆಗ್ತಾ ಇದೆ? ಯಾಕಂದ್ರೆ ಬ್ಯಾಂಗಲ್ ಬಂಗಾರಿ ಸಾಂಗು ಒಂದೇ ತಿಂಗಳಲ್ಲಿ ಹದಿನೇಳು ಮಿಲಿಯನ್, ಮುಂಗಾರು ಮಳೆ ಆಲ್ ಸಾರಿ ಸಿನಿಮಾ ಸಾಂಗು ನಲ್ವತ್ತು ಮಿಲಿಯನ್ ಆಗಿದೆ, ಅದು ಫೈವ್ ಮಂತ್ಸ್ ಆಗಿದೆ ರಿಲೀಸ್ ಆಗಿ.
ಕರೆಕ್ಟ್ ಕರೆಕ್ಟ್
ಸೊ ಸಿಕ್ಕಾಪಟ್ಟೆ ಕಾಂಪಿಟೇಷನ್ ಕೊಡ್ತಿದ್ದೀರಿ ಹಾಡುಗಳ ಮೂಲಕ, ಹೇಗೆ?
ಏ ಸೂಪರ್ ಅಲ್ಲ, ಇವಾಗ ಎರಡು ಸೂಪರ್ ಆಗಿರೋ ಹಾಡು ಬಂತು.
ಒಂದೇ ಮನೆಯಲ್ಲೇ ಇದ್ದಾರೆ ಅಂದ್ರೆ ಇನ್ನೂ ಸೂಪರ್ ಕಾಂಪಿಟೇಷನ್ ಅಲ್ಲ.
ಆದ್ರೆ ನಮ್ಗೆ ಅದೇ ಖುಷಿ, ನಮ್ಮ ಮನೆಯಿಂದಲೇ ಎರಡು ಸೂಪರ್ ಹಿಟ್ ಹಾಡು ಬಂತಲ್ಲ. ಬಟ್ ಡೆಫಿನೆಟ್ಲಿ ನಾವ್ ಯಾವಾಗ್ಲೂ ಹೇಳ್ದಂಗೆ ಇನ್ನೂ ಜಾಸ್ತಿ ಆಕ್ಟರ್ಗಳು ಬೇಕು, ಡೈರೆಕ್ಟರ್ಸ್ ಬೇಕು, ಸಿನಿಮಾಗಳು ಜಾಸ್ತಿ ಬರಬೇಕು. ಸೊ ಕಾಂಪಿಟೇಷನ್ ಇದ್ದಷ್ಟು ಇಂಡಸ್ಟ್ರಿಗೆ ಒಳ್ಳೇದು. ಅಮ್ಮ ಯಾವಾಗ್ಲೂ ಬಳೆ ಹಾಕಿ ಮಾಡಿದ ತಕ್ಷಣ ಹಿಂಗೆ ಅಂತ ಇರ್ತಾರೆ ಅವರು. ಬಟ್ ಅಫ್ಕೋರ್ಸ್ ಆ ಸಾಂಗ್ ಇವತ್ತು ಎಲ್ರಿಗೂ ಇಷ್ಟ ಇದೆ. ಅದೇ ತರ ನಮ್ಮ ಮನೇಲಿರೋರ್ಗು ಪ್ರತಿಯೊಬ್ಬರಿಗೂ ಇಷ್ಟ ಇದೆ.